ಹ್ಞೂ ಈಗ ನಾವು ಶಾಲೆಗೆ ಹೋಗ್ತೀವಾ? ಮೈಕ್ ಆಫ್ ಆಗಿದೆಯಾ?
Sir, ಇನ್ನೂ
ಇನ್ನು
ಇತ್ತು ಸರ್. ಟು you ಹಾಂ.
ಇಲ್ಲೇ ಇತ್ತು.
ಇಲ್ಲ sir, were you going to school ಅಂತ.
ವರ್ you going to ಇದಾ? ಓಕೆ, ರೈಟ್. ನೀನು ಶಾಲೆಗೆ ಹೋಗ್ತಾ ಇದ್ದೀಯಾ?
Were you going to school?
Were you going to school?
ನೀನು ಶಾಲೆಗೆ ಹೋಗ್ತಾ ಇದ್ದೀಯಾ?
Were you, were you going to school?
Were you going?
ನೀನು ಶಾಲೆಗೆ ಹೋಗ್ತಾ ಇದ್ದೀಯಾ?
Were you going to school?
Were you
ನೀನು ನಾಳೆ ಶಾಲೆಗೆ ಹೋಗ್ತೀಯಾ?
Will you going to school? Go to school?
ನೀನು ಶಾಲೆಗೆ ಹೋಗ್ತೀಯಾ ನಾಳೆ?
Will you going to uh, go to school?
Okay. ನೀನು ಶಾಲೆಗೆ ಹೋಗ್ತಾ ಇರ್ತೀಯಾ?
Will you be going to school?
ನಾ ನೀ ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್. ನೀನು ಶಾಲೆಗೆ ಹೋಗ್ತಾ ಇರ್ತೀಯಾ?
going? Will you be going to school?
Will you be going to school?
Okay. ನೀನು ಶಾಲೆಗೆ ಹೋಗಲ್ವಾ?
Uh, don't you go to school?
Don't you go to school?
ನೀನು ಶಾಲೆಗೆ ಹೋಗಲ್ವಾ?
Aren't you going to school?
ನೀನು ಶಾಲೆಗೆ ಹೋಗಲ್ವಾ?
Don't you go to school?
ನೀನು ಶಾಲೆಗೆ ಹೋಗ್ತಾ ಇಲ್ವಾ?
Aren't you going go to going to school?
Aren't you go?
ನೀನು ಶಾಲೆಗೆ ಹೋಗ್ತಾ ಇಲ್ವಾ?
Aren't you going uh, going to school?
Aren't going?
Okay. ನೀನು ಶಾಲೆಗೆ ಹೋಗ್ಲಿಲ್ವಾ?
Didn't you go to school?
Didn't you go to school?
Didn't you go to school? ನೀನು ಶಾಲೆಗೆ ಹೋಗ್ಲಿಲ್ವಾ?
Didn't you go to?
Didn't you go?
ನೀನು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Weren't you going?
Uh, weren't you go to going to school?
ನೀನು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Weren't you going to school?
Weren't you going to school?
ನೀನು ನಾಳೆ ಶಾಲೆಗೆ ಹೋಗಲ್ವಾ?
Won't you go to?
Won't you go to school?
Won't you go to school? ನೀನು ನಾಳೆ ಶಾಲೆಗೆ ಹೋಗಲ್ವಾ?
Won't you go to school?
Okay. Next, ನಾವು ಶಾಲೆಗೆ ಹೋಗ್ತೀವಾ?
Do we go?
Do we go to school?
ನಾವು ಶಾಲೆಗೆ ಹೋಗ್ತೀವಾ?
Do we go to school?
Do we go to school?
ನಾವು ಶಾಲೆಗೆ ಹೋಗ್ತಾ ಇದ್ದೀವಾ?
Uh,
Are we go to school?
Are we go to school?
ನಾವು ಶಾಲೆಗೆ ಹೋಗ್ತಾ ಇದ್ದೀವಾ?
Are we going to school?
Are we going to school? ಹೇಳಿ, ನಾವು ಶಾಲೆಗೆ ಹೋಗ್ತಾ ಇದ್ದೀವಾ?
Are we going to school?
ನಾವು ಶಾಲೆಗೆ ಹೋದ್ವಾ?
Did we go to school?
Did we go go to school?
ನಾವು ಶಾಲೆಗೆ ಹೋದ್ವಾ?
Did we go to school?
ನಾವು ಶಾಲೆಗೆ ಹೋಗ್ತಾ ಇದ್ದೀವ ಇದ್ವಾ?
Were we go to going to school?
ನಾವು ಶಾಲೆಗೆ ಹೋಗ್ತಾ ಇದ್ವಾ?
Were we going to school?
ನಾವು ನಾಳೆ ಶಾಲೆಗೆ ಹೋಗ್ತೀವಾ?
Will I, will we go? Will we will we go to school?
ನಾವು ನಾಳೆ ಶಾಲೆಗೆ ಹೋಗ್ತೀವಾ?
Will we go to school tomorrow?
ನಾವು ಶಾಲೆಗೆ ಹೋಗುತ್ತಾ ಇರ್ತೀವಾ?
Will we be going to school?
Will we be going to? ನಾವು ನಾಳೆ ಶಾಲೆಗೆ ಹೋಗ್ತಾ ಇರ್ತೀವಾ?
Will we be going to school?
ನಾವು ಶಾಲೆಗೆ ಹೋಗಲ್ವಾ?
Don't we go to school?
Don't
ನಾವು ನಾಳೆ ಶಾಲೆ ನಾವು ಶಾಲೆಗೆ ಹೋಗಲ್ವಾ?
Don't we go to school?
ನಾವು ಶಾಲೆಗೆ ಹೋಗ್ತಾ ಇಲ್ವಾ?
Are we don't aren't
Aren't we go, going to school?
ನಾವು ಶಾಲೆಗೆ ಹೋಗ್ತಾ ಇಲ್ವಾ?
Aren't we going to school?
ನಾವು ಶಾಲೆಗೆ ಹೋಗ್ಲಿಲ್ವಾ?
Didn't we go to school?
ನಾವು ಶಾಲೆಗೆ ಹೋಗ್ಲಿಲ್ವಾ?
Didn't we go to school?
ನಾವು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Weren't we going to school?
Weren't we going to school?
ನಾವು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Weren't we going to school?
ನಾವು ನಾಳೆ ಶಾಲೆಗೆ ಹೋಗಲ್ವಾ?
Won't we go to school?
Won't we go to school?
ನಾವು ಶಾಲೆಗೆ ಹೋಗ್ತಾ ಇರಲ್ವಾ?
Won't Won't we be going to school?
Won't we go to school?
Okay. ಅವರು ಶಾಲೆಗೆ ಹೋಗ್ತಾರಾ?
Do they go to school?
ಅವರು ಶಾಲೆಗೆ ಹೋಗ್ತಾರಾ?
Do they go to school?
ಅವರು ಶಾಲೆಗೆ ಹೋಗ್ತಾ ಇದ್ದಾರಾ?
Did they going to school?
Are they go to
ಅವರು ಶಾಲೆಗೆ ಹೋಗ್ತಾ ಇದ್ದಾರಾ?
Are they going to school?
ಅವರು ಶಾಲೆಗೆ ಹೋಗ್ತಾ ಇದ್ದಾರಾ?
Are they going to school?
ಅವರು ಶಾಲೆಗೆ ಹೋದ್ರಾ?
Did they go to
Did they go to school?
ಅವರು ಶಾಲೆಗೆ ಹೋದ್ರಾ?
Did they go to
Did they go to school?
ಅವರು ಶಾಲೆಗೆ ಹೋಗ್ತಾ ಇದ್ರಾ?
Were they going
Were they going to school?
ಅವರು ಶಾಲೆಗೆ ಹೋಗ್ತಾ ಇದ್ರಾ?
Were they going to school?
ಅವರು ನಾಳೆ ಶಾಲೆಗೆ ಹೋಗ್ತಾರಾ?
Will they go to school tomorrow?
Will they go to school?
ಅವರು ನಾಳೆ ಶಾಲೆಗೆ ಹೋಗ್ತಾರಾ?
Will they go to school tomorrow?
Tomorrow. ಅವರು ಶಾಲೆಗೆ ಹೋಗ್ತಾ ಇರ್ತಾರಾ?
Will they Be going to school?
Will they be
ಅವರು ಶಾಲೆಗೆ ಹೋಗ್ತಾ ಇರ್ತಾರಾ?
Will they be going to school?
Will they be going to school? ಅವರು ಶಾಲೆಗೆ ಹೋಗಲ್ವಾ?
Don't they go to school?
ಅವರು ಶಾಲೆಗೆ ಹೋಗಲ್ವಾ?
Don't they go to school?
Don't they go to school? ಅವರು ಶಾಲೆಗೆ ಹೋಗ್ತಾ ಇರ್ ಇಲ್ವಾ?
Aren't they go to school? Going to school?
ಅವರು ಶಾಲೆಗೆ ಹೋಗ್ತಾ ಇಲ್ವಾ?
Aren't they going to school?
Didn't they go to school?
Aren't they going to school? ಅವರು ಶಾಲೆಗೆ ಹೋಗ್ಲಿಲ್ವಾ?
Did they Didn't they go to school?
Didn't they go to school?
ಅವರು ಶಾಲೆಗೆ ಹೋಗ್ಲಿಲ್ವಾ?
Didn't they go to school?
ಅವರು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Weren't they going to school?
ಅವರು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Weren't they going to school?
ಅವರು ನಾಳೆ ಶಾಲೆಗೆ ಹೋಗಲ್ವಾ?
Won't they go to school?
Won't they go to school?
ಅವರು ನಾಳೆ ಶಾಲೆಗೆ ಹೋಗಲ್ವಾ?
Won't they go go to school?
Won't they go?
ಅವರು ಶಾಲೆಗೆ ಹೋಗ್ತಾ ಇರಲ್ವಾ?
Won't they be going to school?
Won't they be going to school?
Okay. ಅವಳು ಅವಳು ಶಾಲೆಗೆ ಹೋಗ್ತಾಳಾ?
Does she go to school?
Does she go to school?
ಅವಳು ಶಾಲೆಗೆ ಹೋಗ್ತಾಳಾ?
Does she go to school?
Does she go?
ಅವಳು ಶಾಲೆಗೆ ಹೋಗ್ತಾ ಇದ್ದಾಳಾ? ಇದ್ದಳ ಹೋಗ್ತಾ ಇದ್ದಾಳಾ?
She uh, is is she go to school?
What was she going to school?
Is, is she going to school?
ಅವಳು ಶಾಲೆಗೆ ಹೋಗ್ತಾ ಇದ್ದಾಳಾ?
Is she going to
Is she go to going to school?
ಅವಳು ಶಾಲೆಗೆ ಹೋದಳಾ?
Didn't
Did they? Did she go to school?
ಅವಳು ಶಾಲೆಗೆ ಹೋದ್ಲಾ?
Did she go to school?
ಅವಳು ಶಾಲೆಗೆ ಹೋದ್ಲಾ?
Did she go to school?
ಅವಳು ಶಾಲೆಗೆ ಹೋಗ್ತಾ ಇದ್ಲಾ?
Was she go to school? Going to school?
Was she going to school?
ಅವಳು ಶಾಲೆಗೆ ಹೋಗ್ತಾ ಇದ್ಲಾ?
Was she going to school?
ಅವಳು ಶಾಲೆಗೆ ಹೋಗ್ತಾ ಇದ್ಲಾ?
Was she going to school?
ಅವಳು ನಾಳೆ ಶಾಲೆಗೆ ಹೋಗ್ತಾಳಾ?
Will she going to school?
Will she will she go
Will she go to school?
ಅವಳು ನಾಳೆ ಶಾಲೆಗೆ ಹೋಗ್ತಾಳಾ?
Will she go to
Will she go to school tomorrow?
ಅವಳು ಶಾಲೆಗೆ ಹೋಗ್ತಾ ಇರ್ತಾಳಾ?
Will she be go to going to school?
Will she be going to school?
Will she be going to school?
Okay. ಅವಳು ಶಾಲೆಗೆ ಹೋಗಲ್ವಾ?
Doesn't she go to school?
Doesn't
ಅವಳು ಶಾಲೆಗೆ ಹೋಗಲ್ವಾ?
Doesn't she go?
doesn't she go?
Doesn't she go to school?
Doesn't she go?
ಅವಳು ಶಾಲೆಗೆ ಹೋಗ್ತಾ ಇಲ್ವಾ?
Isn't she going to school?
ಅವಳು ಶಾಲೆಗೆ ಹೋಗ್ತಾ ಇಲ್ವಾ?
Isn't she going to school?
Isn't she go?
Isn't
ಅವಳು ಶಾಲೆಗೆ ಹೋಗ್ಲಿಲ್ವಾ?
Didn't she go to school?
Didn't she go to school?
Didn't he go to school?
ಅವಳು ಶಾಲೆಗೆ ಹೋಗ್ಲಿಲ್ವಾ?
Didn't she go to school?
Didn't she go to school? ಅವಳು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Wasn't she going to school?
Wasn't she going to school?
ಅವಳು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Wasn't she going to school?
Won't she?
ಅವಳು ಶಾಲೆಗೆ ನಾಳೆ ಶಾಲೆಗೆ ಹೋಗಲ್ವಾ?
Won't she go to school?
Won't she go to school tomorrow?
ಅವಳು ನಾಳೆ ಶಾಲೆಗೆ ಹೋಗಲ್ವಾ?
Won't she go to school tomorrow?
Won't she go to school?
ಅವಳು ಶಾಲೆಗೆ ಹೋಗ್ತಾ ಇರಲ್ವಾ?
Won't she be going to school?
Won't
Okay, next. ಅದು ಶಾಲೆಗೆ ಹೋಗುತ್ತಾ?
Um, does does uh, does it go to school?
does it
ಅದು ಶಾಲೆಗೆ ಹೋಗುತ್ತಾ?
Does it go to school?
does it
ಅದು ಶಾಲೆಗೆ ಹೋಗುತ್ತಾ?
Does it go to school?
Okay, ಅದು ಶಾಲೆಗೆ ಹೋಗ್ತಾ ಇದೆಯಾ?
Is it going to school?
It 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 is it going to school?
ಅದು ಶಾಲೆಗೆ ಹೋಗ್ತಾ ಇದೆಯಾ?
Is it going to school?
Is it going to school?
ಅದು ಶಾಲೆಗೆ ಹೋಗ್ತಾ ಇದೆಯಾ?
Is it going to school?
Is
ಅದು ಶಾಲೆಗೆ ಹೋಯಿತಾ?
Didn't it go to? Uh,
Isn't it?
ಅದು
did it go to school?
did it
ಅದು ಶಾಲೆಗೆ ಹೋಯಿತಾ?
Did it go to school?
Did it go to school?
ಅದು ಶಾಲೆಗೆ ಹೋಯ್ತಾ?
Did it go to school?
Did it go to school?
Okay. ಅದು ಶಾಲೆಗೆ ಹೋಗ್ತಾ ಇತ್ತಾ?
Was it go
Was it
Was it going to school?
going to
go to going to school?
ಅದು ಶಾಲೆಗೆ ಹೋಗ್ತಾ ಇತ್ತಾ?
Was it going to
Was it going to school?
ಅದು ಶಾಲೆಗೆ ಹೋಗ್ತಾ ಇತ್ತಾ?
Was it going to school?
ಅದು ನಾಳೆ ಶಾಲೆಗೆ ಹೋಗುತ್ತಾ?
Will it go to school tomorrow?
Will it go to going? Will it go to school?
ಅದು ನಾಳೆ ಶಾಲೆಗೆ ಹೋಗುತ್ತಾ?
Will it go to school tomorrow?
Will it go to school?
ಅದು ಶಾಲೆಗೆ ಹೋಗ್ತಾ ಇರುತ್ತಾ?
Will it be
Will it be going to school?
Will it be going to school?
ಅದು ಶಾಲೆಗೆ ಹೋಗ್ತಾ ಇರುತ್ತಾ?
Will it be going to
Will it be going to school?
ಅದು ಶಾಲೆಗೆ ಹೋಗಲ್ವಾ?
Doesn't it
Doesn't it go to school?
Doesn't it go to school?
ಅದು ಶಾಲೆಗೆ ಹೋಗಲ್ವಾ?
Doesn't it go to school?
doesn't
Doesn't it go?
ಅದು ಶಾಲೆಗೆ ಹೋಗ್ತಾ ಇಲ್ವಾ?
Isn't it going to school?
Isn't it going to school?
ಅದು ಶಾಲೆಗೆ ಹೋಗ್ತಾ ಇಲ್ವಾ?
Isn't it
Isn't it
Isn't it going to school?
going to school?
ಅದು ಶಾಲೆಗೆ ಹೋಗ್ಲಿಲ್ವಾ?
Didn't
Didn't it go to
Didn't
it go to school?
school?
it go to school?
ಅದು ಶಾಲೆಗೆ ಹೋಗ್ಲಿಲ್ವಾ?
Didn't it go
Didn't it
Isn't it go to school?
to school?
ಅದು ಶಾಲೆಗೆ ಹೋಗುತ್ತಾ ಇರಲಿಲ್ವಾ?
Wasn't it going to
Wasn't it
Wasn't it going
school?
going to school?
to school?
ಅದು ಶಾಲೆಗೆ ಹೋಗ್ತಾ ಇರಲಿಲ್ವಾ?
Wasn't it going to school?
Wasn't it going to school?
ಅದು ನಾಳೆ ಶಾಲೆಗೆ ಹೋಗುತ್ತಾ?
Won't it go to
Will it go to school? Won't it go to school?
ಅದು ಶಾಲೆಗೆ ಹೋಗ್ತಾ ಇರಲ್ ಇರಲ್ವಾ?
Won't it be going to
Won't it be going to school?
Okay, ಈಗ ಆಮೇಲೆ ಈಗ ಇದನ್ನೆಲ್ಲ ನೀವು
Make tea.
ಈ ಇದೇನಿದೆ ಫ್ರೇಸಸ್ ಏನಿದೆ ಅದನ್ನು ಫ್ರೇಸಸನ್ನು ಕರೆಕ್ಟಾಗಿ ಇದೇ ಥರ ಇಷ್ಟೊತ್ತು ನಾವು going to school, go to school, go to ಸ್ಕೂಲ್ನ ಇಟ್ಕೊಂಡು ಮಾಡಿದ್ವಲ್ವಾ, ಈಗ ಇದನ್ನು do homework. Okay, do homework, go to school, do homework. Do ಹೋಮ್ವರ್ಕಲ್ಲೇ ನಾನು ಕೇಳ್ತೀನಿ ಹೇಗೆ ಅದು ಟ್ರೈ ಮಾಡೋಕ್ಕೆ. ಮೇಕ್ ಟೀ, ಓಕೆ ಮೇಕ್ ಟೀನೇ ತೊಗೊಳ್ಳೋಣ, ನೋ ಪ್ರಾಬ್ಲಮ್. ಓಕೆ, ಸೊ ಅವಳು ಟೀ ಮಾಡ್ತಾ ಇದ್ದಾಳಾ?
Does she ನೀವು ಮನೆ ಕೆಲಸ ಮಾಡಿ.
ಅವಳು ಟೀ ಮಾಡ್ತಾ ಇದ್ದಾಳಾ?
Is is she
Does she making tea?
Does ಹೆಂಗೆ ಬರುತ್ತೆ
Is sir. Uh, is sir.
ನೋಡಿ. ತಾ ಬಂದ್ see I N G I N G ಬಂದರೆ ಡಸ್ ಬರಲ್ಲ, ಅದೊಂದು ನೆನ್ಪಿಟ್ಕೊಳ್ಳಿ. I N G verb ಫಾರ್ಮಲ್ಲಿ I N G ಬಂದರೆ ಡಸ್ ಬರಲ್ಲ. Do does ಎಲ್ಲಿ ಯೂಸ್ ಮಾಡ್ತೀವಿ ನಾವು?
Simple present, sir.
ಹ್ಞೂ ಓಕೆ. ಅವಳು ಟೀ ಮಾಡ್ತಾ ಇದ್ದಾಳಾ?
Is she making tea?
Is she making tea?
ಹಾಂ, is she making tea? ಅವಳು ಟೀ ಮಾಡಿದ್ಲಾ?
Was she?
ಮಾಡಿದ್ಲಾ?
Did, did she make tea?
Yes, did she make tea? ಅವಳು ಟೀ ಮಾಡ್ತಾ ಇರಲಿಲ್ವಾ?
Doesn't she making tea?
Very good. Wasn't she making tea? ಅವಳು ನಾಳೆ ಟೀ ಮಾಡ್ತಾಳಾ?
Will she making tea tomorrow?
Will she?
Make tea
Make.
ಹಾಂ ನೋಡಿ, ಇದು ನೆನ್ಪಿಟ್ಕೊಳ್ಳಿ, ಡಸ್ will ಇದು ಬಂದಾಗ ನಿಮಗೆ I N G ಬರಲ್ಲ.
make tea tomorrow.
ಬಂದರೆ ವಿಲ್ಲಿಗೆ I N G ಬಂದರೆ ಬಿ ಹಾಕಬೇಕಷ್ಟೆ. Okay, does she making tea ಅಲ್ಲ, does she make tea. So ಇದನ್ನು ನಾನು ನೆಕ್ಸ್ಟ್ ನಿಮಗೆ ಮಿಸ್ಟೇಕ್ ಇರೋ ಸೆಂಟೆನ್ಸಸ್ಸನ್ನು ಡಿಸ್ಪ್ಲೇ ಮಾಡ್ತೀನಿ. ನೀವು ಆ ಮಿಸ್ಟೇಕ್ ನೋಡಿನೂ ಸರಿಯಾಗಿ ಹೇಳೋ ಥರ ಆಗಬೇಕು ಅದು. ಫಾರ್ ಎಕ್ಸಾಂಪಲ್, ಒಂದು ನಿಮಿಷ ಇಲ್ಲಿದೆ. ಅದು ನಿಮಗೆ ಮಿಸ್ಟೇಕ್ಸ್ ಅವಾಯ್ಡ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಬಟ್ ಅದು you should be very careful. Okay, random questions. Okay, so ಅದು ನೆಕ್ಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಇದು ಮಾಡ್ತೀನಿ. ಒಂದು ಫೈಲ್ ಹುಡುಕಬೇಕು. ಓಕೆ, ಆಮೇಲೆ ಇದು ನಾನು ಹೇಳಿದ್ನಲ್ಲ, ಈ ಫ್ರೇಸಸ್ಸನ್ನು ಸಪ್ರೇಟಾಗಿ ನೀವು ಕಲಿಬೇಕು. ಓಕೆ, ಸೊ ಇದರ ಒಂದಷ್ಟು ಫ್ರೇಸಸ್ ನಾನು ಕೊಡ್ತೀನಿ, ಇನ್ನೂ ಕೊಡ್ತೀನಿ. ಅದು ಫ್ರೇಸಸ್ಸನ್ನು ನೀವು ಕಲಿತಾನೇ ಇರಬೇಕು ಡೈಲಿ. ಅದಕ್ಕೆ ಸಪ್ರೇಟಾಗಿ ನಾವು ಈ ಟೆನ್ಸಸ್ ಯೂಸ್ ಮಾಡಿದಾಗ ಅದನ್ನು ಯೂಸ್ ಮಾಡಬೇಕು. ಈಗ ನೋಡಿ, clean the room, clean the ರೂಮ್ನ ಎಲ್ಲ ಟೆನ್ಸಲ್ಲೂ ನಿಮಗೆ ಹೇಳಕ್ಕೆ ಬರುತ್ತಾ? ಪಾಸಿಟಿವ್ ನೆಗೆಟಿವ್ ಬರುತ್ತಾ? ಕ್ವೆಶ್ಚನ್ ಎಲ್ಲ ಥರನೂ ಮಾಡ್ಲಿಕ್ಕೆ ಬರುತ್ತಾ?
ಈಗ ಮೇಕಿಂಗ್ ಮೇಕ್ ಟೀ ಅಂತ ಹೇಳಿದ್ವಲ್ವಾ, ಅದೇ ಥರ ಮೇಕ್ ಟೀನ ಎಲ್ಲಿ ಹಾಕಿದ್ರು ಗೋಯಿಂಗ್ ಟು ಸ್ಕೂಲ್ ತೆಗೆದುಬಿಟ್ಟು ಮೇಕ್ ಟೀ ಅಂತ ಹಾಕಿದಾಗ ಮೇಕ್ ಟೀ ಹೆಂಗೆ ಹೇಳಬೇಕು ಅಂತ ಗೊತ್ತಿರಬೇಕು. ಓಕೆ, ಅವ್ನು ಟೀ ಮಾಡ್ತಾ ಇದ್ದಾನಾ? Is he making tea? ಅವರು ಟೀ ಮಾಡಿದ್ರಾ? Did they make tea? ಅವ್ರು ಟೀ ಮಾಡ್ತಾರಾ? Do they make tea? ಅವ್ರು ಟೀ ಮಾಡಲ್ವಾ ಅವರು? Don't they make tea? ಅವರು ಆಮೇಲೆ ಟೀ ಮಾಡ್ತಾರಾ? Will they make tea later? Later ಅಂದರೆ ಆಮೇಲೆ. ಸೊ ನೀವು ಇದು ನೀವೇ ಪ್ರಾಕ್ಟೀಸ್ ಮಾಡಬೇಕು ಇದನ್ನು. ಓಕೆ, ಸೊ ರೈಟ್ ನೋಟ್ಸ್. ನೀನು ನೋಟ್ಸ್ ಬರಿತೀಯಾ? Do you write notes? ನೀನು ನೋಟ್ಸ್ ಬರೆಯಲ್ವಾ? Don't you write notes? ಅವಳು ನೋಟ್ಸ್ ಬರೀತಾಳಾ? Does she write notes? ಅವಳು ಅವನು ನೋಟ್ಸ್ ಬರಿತಾ ಇದ್ನಾ? Was he writing notes? ಅವನು ನಾಳೆ ನೋಟ್ಸ್ ಬರೀತಾನಾ? Will he write will he write notes tomorrow? Okay, and ಅದರಲ್ಲಿ ಅವನು ನೋಟ್ಸ್ ಬರೆಯಲ್ಲ. ಅವನು ಈಗ ಬರೀ ಕ್ವೆಶನ್ ಅಲ್ಲ, ಅವನು ನೋಟ್ಸ್ ಬರೆಯಲ್ಲ.
Do
okay, so ನಾನು ಕ್ವೆಶನ್ ಇಷ್ಟೊತ್ತು ಕ್ವೆಶನ್ ಮಾಡಿದ್ವಲ್ವ, ಕ್ವೆಶನ್ ಮಾಡಿದಾಗ ನಿಮಗೆ ಪಾಸಿಟಿವ್ ನೆಗೆಟಿವ್ ಸೆಂಟೆನ್ಸ್ ಮರ್ತು ಬಿಡ್ತೀರಾ. ಓಕೆ, ಅವನು ನೋಟ್ಸ್ ಬರೆಯಲ್ಲ,
doesn't he?
ಬರೆಯಲ್ಲ, it's not a question. Doesn't ಯಾಕೆ ಬರುತ್ತೆ ಕ್ವೆಶನ್ ಇಲ್ಲ ಅಂದರೆ? ಅವನು ನೋಟ್ಸ್ ಬರೆಯಲ್ಲ. ನೋಡಿ, ಸೆಂಟೆನ್ಸ್ ಹೇಳ್ಕೊಟ್ಟಾಗ
He don't. Uh, he will not write notes.
ಹ್ಞೂ ಫ್ಯೂಚರ್ ಆದರೆ ಸಾಮಾನ್ಯವಾಗಿ ಅವಳು ಅವನು ನೋಟ್ಸ್ ಬರೆಯಲ್ಲ.
Doesn't he write notes?
C, doesn't ಹಾಕೋದು ಪ್ರಶ್ನೆ ಅಲ್ಲ.
He is not write notes.
He's not write notes ಅಂತ ನಾನು ಒಂದು ಸೆಂಟೆನ್ಸ್ ಹೇಳ್ಕೊಟ್ಟೇ ಇಲ್ಲ ನಿಮಗೆ. ನೀವು ಬರೀ he is not ನೋಡಿ, he is not use ಮಾಡಿದ್ರೆ ಅಲ್ಲಿ ಒಂದು ನೌನ್ ಬರಬೇಕು. He is not a doctor, he is not a lawyer, he is not he is not a farmer, ಆ ಥರ. ಇಲ್ಲಾಂದರೆ he is not happy, he is not sad, ಈ ಥರ. ಇಲ್ಲಾಂದರೆ he is not my brother, ಈ ಥರ ಬರಬೇಕೇ ಹೊರತು ವರ್ಬ್ ಬರಲ್ಲ ಮುಂದೆ. He is not ಹಾಕಿದ್ರೆ ನೀವು he is not ಬಂದಾಗ you have to use the verb I N G. He is not writing, he is not cooking, he is not playing. He is not write notes ಹೆಂಗಾಗುತ್ತದು? Basically it's a grammatical mistake. He is not, he doesn't write notes ಅಂತಲ್ವ ಹೇಳಿ ಹೇಳ್ಕೊಟ್ಟಿದ್ದು ನಾನು. ಓಕೆ, ನಾವು play games, watch T V, watch T V. ನಾನು ನಿನ್ನೆ ಟಿ ವಿ ನೋಡಿದೆ.
ನಾನು ನಿನ್ನೆ ನಾನು ಟಿ ವಿ ನೋಡಿದೆ, ನಾನು ನಿನ್ನೆ ಟಿ ವಿ ನೋಡಿದೆ, ಟಿ ವಿ ನೋಡಿದೆ ನಾನು ನಿನ್ನೆ.
I watched T V yesterday.
I watched T V yesterday. ನಾನು ಟಿ ವಿ ನೋಡ್ತಾ ಇದ್ದೆ.
I watching T V.
I watching ಹೆಂಗಮ್ಮ ಆಗುತ್ತೆ? ನಾನು ಟಿ ವಿ ನೋಡ್ತಾ ಇದ್ದೆ, it's very simple.
I watching T V.
I watching T V ಹೆಂಗಾಗುತ್ತೆ? I watching T V ಅದರಲ್ಲಿ is, am, are, was, were ಏನಿದೆ ಅಲ್ಲಿ? ಅದು ಹೆಂಗೆ ಗೊತ್ತಾಗುತ್ತೆ ನಿಮಗೆ ಅದೇ ಅಂತ? I watching T V, ನಾನು ನೋಡ್ತಾ ಇದ್ದೆ ಅಲ್ಲ.
I am watching T V, sir.
ಹಾಂ,
I am watching T V.
I am watching T V ಅನ್ನೋದೇನು? It's very simple, basic sentence ಅದು. I
I watch T V.
ಹ್ಞೂ ಸಿ ನಾನು ಟಿ ವಿ ನೋಡ್ತಾ ಇದ್ದೆ.
I watch T V.
I watch T V ಅಂದರೆ ನಾನು ಟಿ ವಿ ನೋಡ್ತೀನಿ ಅಂತಲ್ವಾ? How can you see watch ಅನ್ನೋದು ನೀವು ಬೇಸಿಕ್ ವರ್ಡ್ ವಾಚ್ ಅಂತ ಯೂಸ್ ಮಾಡ್ತಾ ಇದ್ದೀರಾ. I watch T V, I eat apples, I go to school, simple present ಅಲ್ವಾ? I run, ನಾನು ಓಡ್ತೀನಿ. ತಾ ಇದ್ದೆ, ತೀನಿಗೂ ಡಿಫರೆನ್ಸ್ ಇಲ್ವಾ? ಹ್ಞೂ
ಈಗೇನು ಸರ್ ಕನ್ನಡದಲ್ಲಿ ಹೇಳಿದ್ದು?
ಯಾವ ನಾನು ಟಿ ವಿ ನೋಡ್ತಾ ಇದ್ದೆ. ನೀವು ಕಾಲ್ ಮಾಡಿದಾಗ ನಾನು ಟಿ ವಿ ನೋಡ್ತಾ ಇದ್ದೆ, ಮೊಬೈಲ್ ರಿಂಗ್ ಆಗಿದ್ದು ಗೊತ್ತಾಗಿಲ್ಲ, ನಾನು ಟಿ ವಿ ನೋಡ್ತಾ ಇದ್ದೆ.
I was watching T V.
I was watching T V. ಇದು ಇಷ್ಟೊತ್ತು ಬೇಕಾ ಬರೋಕ್ಕೆ? ಕ್ವೆಶ್ಚನ್ಸ್ ಪ್ರಾಕ್ಟೀಸ್ ಮಾಡಿದಾಗ ಸೆಂಟೆನ್ಸ್ ಮರ್ತು ಬಿಡ್ತೀರಾ, ಸೆಂಟೆನ್ಸ್ ಪ್ರಾಕ್ಟೀಸ್ ಮಾಡಿದ್ರೆ ಕ್ವೆಶ್ಚನ್ಸ್ ಮರ್ತ, ಅದು ಹಂಗಾಗಬಾರ್ದು. ಒಂದು ಫ್ರೇಸನ್ನು ನೀವು ಒಂದು ಫ್ರೇಸನ್ನು ಕ್ವೆಶ್ಚನ್ನಲ್ಲೂ ಹೇಳೋಕೆ ಗೊತ್ತಿರಬೇಕು, ಪಾಸಿಟಿವ್ ನೆಗೆಟಿವ್ ಎಲ್ಲ ರೀತಿ. ಓಕೆ, ಈಗ ನಾನು ನಿನ್ನೆ ಮಾಡಿಬಿಟ್ಟು ಇವತ್ತು ಹೇಳು ಅಂತ ಹೇಳಿ ಅಂತ ಹೇಳ್ತಾ ಇಲ್ಲ. ಎಷ್ಟು ಸುಮಾರು ಒಂದು ತಿಂಗಳಾಗಿಲ್ವಾ, ಬರೀ ಇದನ್ನೇ ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ, right? So positive, negative sentence and questions and yes or no questions, negative questions, positive questions ಇದೇನೆ. ನಿಮಗೆ ಸೆವೆಂಟಿ ಪರ್ಸೆಂಟು ಇದೇ ಬರೋದು, ಇದನ್ನೇ ಕೇಳೋದು ನೀವು. The basic thing is ನಮಗೆ ಫ್ರೇಸಸ್ ಗೊತ್ತಿರಬೇಕಷ್ಟೇ. ನಾನು ಹೇಳಿದ್ನಲ್ಲ, clean the room, cook dinner, read books, wash clothes, eat lunch, ಇವೆಲ್ಲ ಕಾಮನ್ ಆಗಿ ನಾವು ಎಲ್ಲ ರೀತಿ ಕೇಳುವಂಥದ್ದು ಇದು. ಉದಾಹರಣೆಗೆ ಕ್ಲೀನ್ the room, ಮನೆಯಲ್ಲಿ ನೀನು ರೂಮ್ ನೀನು ರೂಮ್ ಕ್ಲೀನ್ ಮಾಡ್ತೀಯಾ? Do you clean the room? ಹೌದು, ನಾನು ಕ್ಲೀನ್ ಮಾಡ್ತೀನಿ. Yes, I clean the room every Sunday. ಪ್ರತಿ ಸಂಡೇ ನಾನು ಕ್ಲೀನ್ ಮಾಡ್ತೀನಿ. ಅಥವಾ ನಿಮ್ಗೆ ಯಾರಾದರೂ ಕಾಲ್, ಏನು ಮಾಡ್ತಾ ಇದೀಯಾ? ನಾನು ರೂಮ್ ಕ್ಲೀನ್ ಮಾಡ್ತಾ ಇದ್ದೀನಿ. How do you say that? ಹೆಂಗೆ ಹೇಳ್ತೀರಾ? ನಾನೇ ನಿಮಗೆ ಕಾಲ್ ಮಾಡ್ತಾ ಇದ್ದೀನಿ.
I am clean.
I am
I am cleaning room.
Cleaning room.
I am cleaning the room. Okay, ಆಮೇಲೆ ನಾನು ಕಾಲ್ ಮಾಡಿರ್ತೀನಿ, ನೀವು ಕಾಲ್ ರಿಸೀವ್ ಮಾಡಿರಲ್ಲ. ಅವಾಗ ನೀವು ಹೇಳ್ತೀರಾ, ಸರ್ ನೀವು ಕಾಲ್ ಮಾಡಿದಾಗ ನಾನು ರೂಮ್ ಕ್ಲೀನ್ ಮಾಡ್ತಾಯಿದ್ದೆ, ಹಾಗಾಗಿ ರಿಸೀವ್ ಮಾಡೋಕ್ಕಾಗಿಲ್ಲ. ನಾನು ರೂಮ್ ಕ್ಲೀನ್ ಮಾಡ್ತಾ ಇದ್ದೆ.
I was
I was
I was
cleaning.
clean.
cleaning.
I was cleaning the room. Okay, so room ಯಾವಾಗ ಕ್ಲೀನ್ ಮಾಡ್ತೀರಾ? ನಾಳೆ ಕ್ಲೀನ್ ಮಾಡ್ತೀರಾ ಇಲ್ಲ ನಾಡಿದ್ದು ಕ್ಲೀನ್ ಮಾಡ್ತೀರಾ? When will you clean the room? ಅವಾಗ ನಾನು ನಾಳೆ ರೂಮ್ ಕ್ಲೀನ್ ಮಾಡ್ತೀನಿ.
I will clean room.
I will clean the room tomorrow.
I will clean the room from. ನೀವು ಅನ್ಕೋಬೇಡಿ ನಾ ಇದೆಲ್ಲ ಎಲ್ಲಿ ಬರುತ್ತೆ, ಏನು ಇವ್ರು ಹೇಳ್ಕೊಡ್ತಿದ್ದಾರೆ ಅಂದರೆ ಇದು question, I mean grammar structure ಹೇಳ್ಕೊಟ್ಟಿದ್ದು ಇದೇ ಇರೋದು. ಆಮೇಲೆ ಫ್ರೇಸಸ್ಸು ಇಷ್ಟೇ. ಇದನ್ನೇ ನೀವು ಆಮೇಲೆ ಡಬ್ಲ್ಯೂ ಎಚ್ ಕ್ವೆಶನ್ ಅಂತ ಬರುತ್ತೆ. ಡಬ್ಲ್ಯೂ ಎಚ್ ಹಾಕ್ತೀವಲ್ಲ, ವೇರ್, when. Okay, so ಯಾವಾಗ ಕ್ಲೀನ್ ಮಾಡ್ತಾ ಇದ್ದೆ? When were you cleaning? ನಿಮಗೆ ವರ್ you clean ಅದು ಬಂದ್ರೇ ನಾವು ಅಲ್ಲಿ ಡಬ್ಲ್ಯೂ ಎಚ್ ಹಾಕಿದಾಗ ಅದು ಅರ್ಥ ಆಗೋದು. When were you cleaning the room? ಯಾವಾಗ ರೂಮ್ ಕ್ಲೀನ್ ಮಾಡ್ತಾ ಇದ್ದೆ? ಸರಿ, ನೀವು ನಾನು ರೂಮ್ ಕ್ಲೀನ್ ಮಾಡ್ತಾ ಇದ್ದೆ. I was cleaning the room. I was cleaning the room. ನಾನು ನಿಮಗೆ ಕೇಳ್ತೀನಿ, ಹೌದಾ, ಎಷ್ಟೊತ್ತಿಗೆ, ಯಾವಾಗ? When were you when were you cleaning the room? ಮತ್ತು ರೂಮ್ ಯಾಕೆ ಕ್ಲೀನ್ ಮಾಡ್ತಾ ಇದ್ದೆ? Why were you cleaning why were you ನೀನು why were you cleaning the room? ಮನೇಲಿ ಬೇರೆ ಯಾರು ಇಲ್ವಾ, ನೀನು ಯಾಕೆ ಕ್ಲೀನ್ ಮಾಡ್ತಾ ಇದ್ದೆ? ಆಮೇಲೆ ರೂಮ್ ಹೆಂಗೆ ಕ್ಲೀನ್ ಮಾಡಿದೆ? How did you clean the room? ನೀನು ರೂಮ್ ಕ್ಲೀನ್ ಮಾಡಿದ್ಯಾ? Did you clean the room? ನೀನು ಮ ಹೋದ ವಾರ ರೂಮ್ ಕ್ಲೀನ್ ಮಾಡಿರ್ಲಿಲ್ವಾ? Didn't you clean the room last week? ನೀನು ನೆಕ್ಸ್ಟ್ ವೀಕ್ ರೂಮ್ ಕ್ಲೀನ್ ಮಾಡಲ್ವಾ? Won't you clean the room next week? ನೀನು ಯಾಕೆ ರೂಮ್ ಕ್ಲೀನ್ ಮಾಡ್ತೀಯಾ? ವಾ ನೀನು ಯಾಕೆ ರೂಮ್ ಕ್ಲೀನ್ ಮಾಡ್ತೀಯಾ? Why do you clean the room? ಒಂದೇ ಸೆಂಟ್ ಒಂದು ಫ್ರೇಸ್ ಇಟ್ಕೊಂಡು ಅದ್ರ ಸುತ್ತ ನಾವು ಪ್ರಶ್ನೆಗಳನ್ನ ಹೆಣಿಬೇಕು. ಆಮೇಲೆ ಆ ಸೆಂಟ್ ಇಷ್ಟೇ ಇರೋದು. ನೀವು ಯಾವುದೇ ಒಂದು ಭಾಷೆ ಕಲಿತರೂ ಇಷ್ಟೇ ಇರೋದು. ಒಂದಷ್ಟು ಸ್ಟ್ರಕ್ಚರು ಅದು ಕರೆಕ್ಟಾಗಿ ಗೊತ್ತಾದ ಮೇಲೆ ಫ್ರೇಸಸ್ಗೆ ನಾವು ಅದನ್ನು ಅಪ್ಲೈ ಮಾಡಬೇಕು. ಆಮೇಲೆ ಟೈಮ್ ಇದೆಯಾ? We have got
Tomorrow I will clean the room ಅಂತ ಹೇಳಂಗಿಲ್ಲ.
ಎಕ್ಸಾಕ್ಟ್ಲಿ ಹೇಳ್ಬೋದಲ್ಲ ಟುಮಾರೋ. ನಾನು ಹೇಳಿದ್ನಲ್ಲ, when you use time phrase, see tomorrow ಅಂತ ಹೇಳಿದ ಮೇಲೆ ಅದು ನಾಳೆನೇ ತಾನೇ, ವಿಲ್ ಅಂತಲೇ ತಾನೇ ಯೂಸ್ ಮಾಡಬೇಕು.
I will clean the room tomorrow.
I will clean the room tomorrow. ನಾಳೆ ನಾನು ರೂಮ್ ಕ್ಲೀನ್ ಮಾಡ್ತೀನಿ, ತಾ ಇರ್ತೀನಿ ಅಂತಲ್ಲ. ನೋಡಿ ಸರ್, ನಾಳೆ ನಾಳೆ ನಾನು ಕ್ಲಾಸಿಗೆ ಬರಲ್ಲ, ಯಾಕೆಂದರೆ ಯಾಕೆ ಅಂತ ಕೇಳ್ತೀನಿ. So tomorrow I won't be able to attend the class. Why ಅಂತ ಕೇಳ್ತೀನಿ ನಾನು. Because I will be travelling. ನಾನು ಇಷ್ಟೊತ್ತಿಗೆ ಟ್ರಾವೆಲ್ ಮಾಡ್ತಾ ಇರ್ತೀನಿ, ಹಾಗಾಗಿ ಕ್ಲಾಸ್ ಅಟೆಂಡ್ ಮಾಡೋಕ್ಕಾಗಲ್ಲ. ಸಿ, ಎಲ್ಲದನ್ನು ಮಿಕ್ಸಪ್ ಮಾಡ್ಬೇಕು ನಾವು. ನಾವು ಇದು ಒಂದರ ನೋಡಿ, ಇನ್ನೊಂದು ಸುಮ್ ನಮ್ಮ ನಮ್ಮದು ಇದು ಸೆಂಟೆನ್ಸ್ ಸ್ಟ್ರಕ್ಚರ್ನ ಕಂಟಿನ್ಯೂ ಮಾಡೋದು ಹೇಗೆ ಅಂತ ಕೇಳಿ. ಓಕೆ, ಈಗ ಇಲ್ಲಿ ನೋಡಿ, take a nap. Take a nap ಅಂದ್ರೇನು? ನಿದ್ರೆ ಮಾಡು ಅಥವಾ ಸಣ್ಣ ನಿದ್ರೆ ತಗೊಳ್ಳೋದು. ಓಕೆ, ಈಗ ನಾನು ನಿದ್ರೆ ಮಾಡಲ್ಲ, ಯಾಕೆಂದರೆ ನನಗೆ ನಾನು ನಿದ್ರೆ ಮಾಡಲ್ಲ, ನಾನು ರೂಮ್ ಕ್ಲೀನ್ ಮಾಡ್ತೀನಿ. Very simple. ಹೆಂಗೆ ಹೇಳ್ತೀರಾ?
I don't take a nap
I will
ಹ್ಞೂ
because I I clean the room.
Because ಯಾಕೆ ಬಂತು? ಯಾಕೆ ಅಂತ ನಾನು ಕೇಳಿ, ಯಾಕೆಂದರೆ ಅಂತ ಹೇಳಲಿಲ್ಲ. ನಾನು ರೂಮ್ ಕ್ಲೀನ್ ಮಾಡಲ್ಲ, ನಾನು ಅಲ್ಲ ಸಾರಿ ನಾನು ನಿದ್ರೆ ಮಾಡಲ್ಲ, ನಾನು ರೂಮ್ ಕ್ಲೀನ್ ಮಾಡ್ತೀನಿ.
I don't I don't take a nap.
I don't clean.
ಹ್ಞೂ
I will clean the room.
I will clean the room. So it still depends, ನೀವು ಯಾವುದನ್ನು ಹೇಳ್ತಾ ಇದ್ದೀರಾ. ನೀವು ಸಾಮಾನ್ಯವಾಗಿ ನಿದ್ದೆ ಮಾಡ್ದೇ ರೂಮ್ ಕ್ಲೀನ್ ಮಾಡ್ತೀರಾ? ಸೊ ನಾನು ನಿದ್ದೆ ಮಾಡೋ ಟೈಮಲ್ಲಿ ಯಾವಾಗಲೂ ನಿದ್ದೆ ಮಾಡಲ್ಲ, ಮಧ್ಯಾಹ್ನ ರೂಮ್ ಕ್ಲೀನ್ ಮಾಡ್ತೀನಿ ಅನ್ನೋದಾದರೆ I don't take a nap, I clean the room ಅಷ್ಟೇ. ಒಂದು ವೇಳೆ ಇವತ್ತು ಈಗ ಈಗ ನಾನು ನಿದ್ದೆ ಮಾಡಲ್ಲ, ಸ್ವಲ್ಪ ಹೊತ್ತಾದ್ಮೇಲೆ ನಾನು ರೂಮ್ ಕ್ಲೀನ್ ಮಾಡ್ತೀನಿ. Okay, I will not take a nap, I will not take a nap, I will clean the room. ಈಗ ಅರ್ಥ ಆಯ್ತಾ? ಇಷ್ಟೇ. ಆ್ಯಂಡ್ ಅಗೇನ್ ಇದನ್ನೇ ನೀವು because ಅಂತ ಹೇಳಿದಾಗ, because ಅದೆಲ್ಲ ಕಂಜಂಕ್ಷನ್ಸ್ ಅಂತ ಬರುತ್ತೆ, ಅಷ್ಟು ಇದಾಗಿ ಹೋಗೋದು ಬೇಡ, ಟೈಮ್ ಆಯ್ತಲ್ಲ. Okay, will see in the next class. ನೋಡಿ, ಆ ಟೆನ್ಸಸ್ಸನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ ನಾನು ಹೇಳ್ತೀನಿ ನಿಮಗೆ ಸೆವೆಂಟಿ ಪರ್ಸೆಂಟ್ ಇಂಗ್ಲೀಷ್ ಬಂದಂಗೆ, ಪ್ರೊವೈಡೆಡ್ ಈ ಫ್ರೇಸಸ್ ಗೊತ್ತಿದ್ದರೆ. ಈ ಥರ ಫ್ರೇಸಸ್, ಈ ಫ್ರೇಸಸ್ ಅಲ್ಲ, ಈ ಥರದ ಫ್ರೇಸಸ್ ತುಂಬ ಗೊತ್ತಿರಬೇಕು. ಓಕೆ, ಅಷ್ಟೇ ಇರೋದು. ಇನ್ನು ಮುಂದೆ ಬರೋದು ನಿಮಗೆ ಕಂಜಂಕ್ಷನ್ಸು, ಮಾಡಲ್ ವರ್ಬ್ಸು, ಅದು ಇದು ಅದೆಲ್ಲ ಬರುತ್ತೆ. ಅದೆಲ್ಲ ಇದ್ದರೆ ಇನ್ನೂ ಚೆನ್ನಾಗಿ ಮಾತಾಡ್ಬೋದು. ಬೇಸಿಕ್ಕಾಗಿ ಮಾತಾಡೋಕ್ಕೆ ಇವಿಷ್ಟೇ ಸಾಕು ನಿಮಗೆ. Okay, right, see in the next class. Good night everyone.